Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್ ಪ್ರೀತಿಯಲ್ಲಿ ನಿಮ್ಮಿಬ್ಬರ ಮಧ್ಯ ಏನು ನಡೀತಿದೆ, ವಾಟ್ಸ್ ಗೋಯಿಂಗ್ ಆನ್, ಹಾಗೇನೆ ನಿಮ್ಮ ಪರ್ಸನ್ ಟ್ರೂ ಡೀಪ್ ಫೀಲಿಂಗ್ಸ್, ನಿಮ್ಮ ಫೀಲಿಂಗ್ಸ್ ಪ್ರೀತಿಯಲ್ಲಿ ಇಬ್ಬರ ಎನರ್ಜಿನೂ ನಾನಿಲ್ಲಿ ಚೆಕ್ ಮಾಡ್ತಾ ಇದ್ದೀನಿ. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. Thank you. So ಈ ಒಂದು ಪ್ರೀತಿಯಲ್ಲಿ ಇಬ್ಬರೂ ಅಷ್ಟೇ ಒಂದು ರೀತಿಯ ಇಲ್ಯೂಷನಲ್ಲಿ ಇದ್ದೀರಾ. ಇಲ್ಯೂಷನ್ ಅಂದರೆ ಭ್ರಮೆ ಅನ್ಬಹುದು. ಒಬ್ಬರು ತುಂಬ ಪ್ರೀತಿ ಮಾಡ್ತೀನಿ ಅಂತ ಅನ್ಕೋತಾ ಇದ್ದೀರಾ, ಇನ್ನೊಬ್ಬರು ಈ ವ್ಯಕ್ತಿ ನನ್ನ ರೆಸ್ಟ್ರಿಕ್ಟ್ ಮಾಡ್ತಾ ಇದ್ದಾರೆ, ನಾನು ಹೇಗೆ ಬದುಕಬೇಕು ಅಂದ್ಕೊಂಡಿದ್ದೀನೋ ಹಾಗೆ ಬದುಕೋದಕ್ಕಾಗ್ತಿಲ್ಲ, ಈ ವ್ಯಕ್ತಿ ನನ್ನ ತುಂಬ ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದಾರೆ ಈ ವ್ಯಕ್ತಿ. ಮತ್ತು ನಿಮ್ಗೆ ಈ ಪ್ರೀತಿಯಲ್ಲಿ ಪದೇ ಪದೇ ಏನೋ ಒಂದು ರೀತಿ ಕನಸು ಬೀಳೋವಂಥದ್ದು, ಪದೇ ಪದೇ ಈ ವ್ಯಕ್ತಿ ನೆನಪಾಗುವಂಥದ್ದು, ಆಮೇಲೆ ಅವರು ನಿಮ್ಮನ್ನು ಬಿಟ್ಟು ಬೇರೆ ವ್ಯಕ್ತಿ ಜೊತೆ ಹೋಗಿರೋ ಥರ ಕನಸು ಬೀಳುವಂಥದ್ದು, ಅದಾದಮೇಲೆ ಆ ವ್ಯಕ್ತಿ ಹತ್ರ ನೀವು ಅದನ್ನು ಮತ್ತೆ ಕನ್ಫರ್ಮ್ ಮಾಡ್ಕೋತೀರಾ, ನನಗೆ ಈ ಥರ ಕನಸು ಬಿದ್ದಿತ್ತು, ಇದು ನಿಜಾನಾ ಸುಳ್ಳ, ನನಗೆ ಯಾಕೆ ಈ ಥರ ಅನ್ನಿಸ್ತಾ ಇದೆ, ಪದೇ ಪದೇ ಈ ವಿಷಯನ ಅವ್ರ ಹತ್ರ ಡಿಸ್ಕಸ್ ಮಾಡ್ತಿರುವಂಥದ್ದು. ಹಾಗೆಯೇ ಆ ವ್ಯಕ್ತಿಗೂ ಅಷ್ಟೇ ನಿಮ್ಮ ಬಗ್ಗೆನೇ ತುಂಬ ಯೋಚನೆ, ಯಾಕಂದರೆ ನೀವು ಅವರಿಗಿನ್ನೂ ಕಾನ್ಫಿಡೆನ್ಸ್ ಕೊಡ್ತಾ ಇಲ್ಲ, ಅವರನ್ನು ನೀವು ಬಿಟ್ಟು ಹೋಗ್ತಿರೋ ಅವ್ರ ಜೊತೆಗಿರ್ತಿರೋ ಅನ್ನುವಂತಹ ಕನ್ಫರ್ಮೇಷನ್ ಅವ್ರಿಗಿನ್ನೂ ಸಿಗ್ತಾ ಇಲ್ಲ. ಒಂದು ಸತಿ ನೀವು ಫ್ಯಾಮಿಲಿ ಇಂಪಾರ್ಟೆಂಟ್, ಫ್ಯಾಮಿಲಿನೇ ಎಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತೀರಾ, ಇನ್ನೊಂದು ಸತಿ ನೀನೇ ಇಂಪಾರ್ಟೆಂಟ್, ನೀನಿಲ್ಲದೆ ನನ್ನ ಜೀವನದಲ್ಲಿ ಏನೂ ಇಲ್ಲ ಅನ್ನೋ ರೀತಿಯಲ್ಲಿ ಡ್ಯುಯಲ್ ಮೆಂಟಾಲಿಟಿಯಲ್ಲಿ ನೀವು ಮಾತಾಡ್ತಾ ಇದ್ದೀರಾ. ಇದನ್ನು ಅಷ್ಟೇ ನಿಮ್ಮ ವ್ಯಕ್ತಿಗೆ ಒಂದು ರೀತಿಯ ಆತಂಕ, ಭಯ. ಆದರೆ ನಿಮ್ಮ ವ್ಯಕ್ತಿ ಹೇಳ್ತಿರ್ತಾರೆ, ಏ ಇವತ್ತು ನಾನು ನಿನ್ನ ಥರನೇ ಒಂದು ಹುಡುಗಿ ನೋಡಿದೆ, ಅಥವಾ ನೀನೇನಾದರೂ ಅಲ್ಲಿ ಬಂದಿದ್ದ ನಮ್ಮನೆ ಸೈಡು ನಾನು ನೋಡಿದೆ. ಸೊ ಆವಾಗ ನೀವು ಅಂದ್ಕೊಳ್ಳೋದು ಅಂದರೆ ನೀನು ಬೇರೆಯವ್ರನ್ನೆಲ್ಲ ಅಬ್ಸರ್ವ್ ಮಾಡ್ತೀಯಾ, ಎಲ್ಲರನ್ನೂ ನೋಡ್ತೀಯಾ, ಈ ಥರ ಚಿಕ್ಕ ಚಿಕ್ಕ ವಿಷಯಕ್ಕೆ ಜಗಳಗಳನ್ನು ಆಡ್ಕೋತಾ ಇದ್ದೀರಾ. ಈ ವ್ಯಕ್ತಿ ತುಂಬ ಸತಿ ಹೇಳಿದ್ದಾರೆ, ನೀನು ನನ್ನ ತುಂಬ ಕನ್ಫ್ಯೂಸ್ ಮಾಡ್ತಾ ಇದ್ದೀಯಾ, ತುಂಬ ವಿಷಯಗಳನ್ನು ನೀವು ತಲೆಯಲ್ಲಿಟ್ಕೊಂಡು ಕಂಪ್ಯಾರಿಸನ್ ಮಾಡ್ತಿದ್ದೀರಾ ಈ ಪ್ರೀತಿನ.
ಮೇ ಬಿ ನಿಮ್ಮ ಫ್ರೆಂಡ್ದು ಅಥವಾ ನಿಮ್ಮ ಕಸಿನ್ದು ಪ್ರೀತಿನ ನಿಮ್ಮ ಪ್ರೀತಿ ಜೊತೆಗೆ ಕಂಪೇರ್ ಮಾಡ್ತಾ ಇದ್ದೀರಾ. ಏ, ಅವರು ಅಷ್ಟು ಚೆನ್ನಾಗಿದ್ದಾರೆ, ಅವರಿಬ್ಬರು ಡೇ ಆ್ಯಂಡ್ ನೈಟ್ ಮಾತಾಡ್ತಾರೆ, ಅವರಿಬ್ಬರ ಮಧ್ಯೆ ಅಷ್ಟೊಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ, ನಾವು ಯಾಕೆ ಆ ಥರ ಇಲ್ಲ, ಅಥವಾ ನೀನು ಯಾಕೆ ನನಗೆ ಆ ರೀತಿಯ ಪ್ರೀತಿ ಮಾಡ್ತಾ ಇಲ್ಲ, ನೀನು ಯಾಕೆ ನನಗೆ ಅಷ್ಟು ಫ್ರೀಡಮ್ ಕೊಡ್ತಾ ಇಲ್ಲ, ನೀನು ಯಾಕೆ ನನ್ನ ಇಷ್ಟು ರಿಸ್ಟ್ರಿಕ್ಟ್ ಮಾಡ್ತಿದ್ಯಾ, ಈ ಥರದ ಕ್ವಶನ್ನ ನೀವು ಪದೇ ಪದೇ ನಿಮ್ಮ ವ್ಯಕ್ತಿಗೆ ಕೇಳುವಂಥದ್ದು. ಆದರೆ ನಿಮ್ಮ ವ್ಯಕ್ತಿ ಯಾವ ಒಂದು ಪ್ರೀತಿನೂ ಕಂಪೇರ್ ಮಾಡ್ತಾ ಇಲ್ಲ, ತುಂಬ ಸ್ಟ್ರಿಕ್ಟ್ ಹಾಗೆಯೇ ವೆರಿ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಇರುವಂಥದ್ದು. ನಾನು ಇರೋದೇ ಈ ರೀತಿ, ನನಗಿದೇ ರೀತಿಯೇ ಬದುಕೋದಕ್ಕೆ ಬರೋದು, ನನಗೆ ಈ ಒಂದು ಈ ಸೋಷಿಯಲ್ ಮೀಡಿಯಾ ಲೈಫು ಅಥವಾ ಒಂದು ತೋರಿಕೆ ಜೀವನ ನಂದಲ್ಲ, ನಾನು ತುಂಬ ಅಂದರೆ ಏನಂತಾರೆ ನಿಯತ್ತು ಅನ್ಬಹುದು ಅಥವಾ ತುಂಬ ಡೆಡಿಕೇಶನ್ ಆಗಿ ನಾನು ಈ ಒಂದು ಪ್ರೀತಿ ಮಾಡ್ತಾ ಇದ್ದೀನಿ, ತುಂಬ ಮಹತ್ವವನ್ನು ಕೊಟ್ಟಿದ್ದೀನಿ, ಅದು ನಿನಗೆ ಅರ್ಥ ಆಗ್ತಾ ಇಲ್ಲ. ನಾನು ಎಲ್ಲ ರೀತಿ ತೋರು ತೋರಿಕೆಯ ಪ್ರೀತಿ ಮಾಡ್ತಾ ಇಲ್ಲ, because ನಿನ್ ನೀನು ಅಂದರೆ ನನಗೆ ತುಂಬ ಇಂಪಾರ್ಟೆಂಟ್, ನೀನಿದ್ದರೆ ನನಗೊಂದು ರೀತಿಯ ಶಕ್ತಿ, ಈ ರೀತಿ ಈ ವ್ಯಕ್ತಿ ಹೇಳ್ತಿರುವಂಥದ್ದು. ಮತ್ತು ಇಲ್ಲಿ ನನಗೆ ಬಾವಿ ಅನ್ನೋದು ಚಾನಲ್ ಆಗ್ತಿದೆ. ಮೇ ಬಿ ಬಾವಿ ಅವ್ರ ಮನೇಲಿರ್ಬಹುದು, ನಿಮ್ಮ ಮನೇಲಿರಬಹುದು. ಮೇ ಬಿ ಬಾವಿ ಹತ್ರ ಹೋಗಿ ಮಾತಾಡೋವಂಥದ್ದು ಅಥವಾ ಸಮಥಿಂಗ್ ರಿಲೇಟೆಡ್ ಟು ಬಾವಿ. ಸೊ ನೀರು, ನೀರಿನ ಬಗ್ಗೆ ಅಥವಾ ಮಳೆ ಇರಬಹುದು ನಿಮ್ಮ ಊರಲ್ಲಿ ಅಥವಾ ಊರೂರಲ್ಲಿ. ಮಳೆ ಸೌಂಡ್ ನನಗೆ ಕೇಳಿಸ್ತಾ ಇರುವಂಥದ್ದು, ಮಳೆ ಆಗ್ತಾಯಿದೆ, ಮೇ ಬಿ ಬಾವಿಲಿ ನೀರು ತುಂಬಿದೆ ಅಂತಾನೋ ಅಥವಾ ಮೋಟ್ರ್ ಆನ್ ಮಾಡಬೇಕಂತ, something related to water. So ಈ ರೀತಿಯಾಗಿ. ಆಮೇಲೆ ಆ ವ್ಯಕ್ತಿ ಹೇಳ್ತಾ ಇದ್ದಾರೆ ಮೇ ಬಿ ನದಿ ತೀರ, ಕೆರೆ ತೀರ, ಸಮಥಿಂಗ್ ವಾಟ್ರಿ, ಓಕೆ, ಅಲ್ಲಿ ಮೀಟ್ ಆಗೋಣ ಅನ್ನುವಂಥದ್ದು, ಅಥವಾ ಬಾವಿ ಕಟ್ಟೆ ಹತ್ರ ಮೀಟ್ ಆಗೋಣ ಅಂಥದ್ದು ಅನ್ನುವಂಥದ್ದು, ಸಮಥಿಂಗ್ ಆ ರೀತಿಯಾಗಿ ನನಗಿಲ್ಲಿ ಚಾನಲ್ ಆಗ್ತಿದೆ. ಮೇ ಬಿ ನೀವಲ್ಲಿ ಮೀಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರುವಂಥದ್ದು. ಹಾಗೆಯೇ ಈ ವ್ಯಕ್ತಿಯ ಬದಲಾವಣೆನ ನೀವು ನೋಡ್ತಾ ಇದ್ದೀರ. ಮುಂಚೆ ಎಲ್ಲ ತುಂಬ ಕೇರಿಂಗ್ ಆಗಿದ್ದರು, ನಾನು ಒಂದು ಸತಿ ಬೇಡ ಅಂದರೆ ಪದೇ ಪದೇ ನನ್ನ ಕನ್ವಿನ್ಸ್ ಮಾಡ್ತಾಯಿದ್ರು ಯಾವುದಾದ್ರೂ ವಿಷಯನ ನನ್ನ ಒಪ್ಸೋದಕ್ಕೆ. ಈಗೆಲ್ಲ ಅವ್ರು ಹೇಳ್ತಾರೆ ನಿನ್ನಿಷ್ಟ, ನಿನಗೆ ಬೇಡ ಅಂದರೆ ಬೇಡ, ನಿನಗೆ ಓಕೆ ಅಂದರೆ ಮಾತ್ರ ನಾನು ಓಕೆ, ನಾನು ಬಲವಂತ ಮಾಡಲ್ಲ ಯಾವ ವಿಷಯದಲ್ಲೂ ಅಂತ. ಅದೂ ಸಹ ನಿಮ್ಗೆ ಎಲ್ಲೋ ಒಂದು ರೀತಿ ಕೋಪ ತರಿಸ್ತಾ ಇದೆ, ಎಲ್ಲೋ ಒಂದು ರೀತಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಿದೆ. ಇತ್ತೀಚೆಗೆ ಇವ್ರು ನನಗೆ ಪ್ರಿಯಾರಿಟಿನೇ ಕೊಡ್ತಾ ಇಲ್ಲ, ಅಥವಾ ಇವ್ರು ಹೇಳ್ದಂಗೆ ಕೇಳಿದಾಗ ಮಾತ್ರ ನಾನು ಒಳ್ಳೆಯವಳು, ಒಳ್ಳೆಯವನು, ಇಲ್ಲಾಂದರೆ ಇವ್ರು ನನ್ನ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಈ ಥರ ನೀವೊಂದು ಒಂದು ರೀತಿ ತುಂಬ ಆಳವಾಗಿ ಯೋಚನೆ ಮಾಡ್ತಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಹಣಕಾಸಿನ ವಿಚಾರವಾಗಿ ಇಬ್ಬರೂ ಡಿಸ್ಕಷನ್ ಮಾಡ್ತಿದ್ದೀರಾ. ಮೇ ಬಿ ಇಬ್ಬರೂ ಸೇರಿ ಬಿಸ್ನೆಸ್ನ ಮಾಡುವಂಥದ್ದು, ಅಥವಾ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡುವಂಥದ್ದು, ಅಥವಾ ಕೆಲಸ ಜಾಬ್ ಚೇಂಜ್ ಮಾಡುವಂಥದ್ದು. ಇಬ್ಬರೂ ಫೈನಾನ್ಷಿಯಲ್ ವಿಷಯದಲ್ಲಿ ಏನೋ ಒಂದು ಡಿಸ್ಕಷನ್ ಮಾಡ್ಕೋತಾ ಇದ್ದೀರಾ, ಅಥವಾ ಅವರಿಗೆ ನೀವು ಫೈನಾನ್ಷಿಯಲ್ ಹೆಲ್ಪ್ ಮಾಡ್ತಿರಬಹುದು, ಅಥವಾ ಅವ್ರು ನಿಮಗೆ ಫೈನಾನ್ಷಿಯಲ್ ಹೆಲ್ಪ್ ಮಾಡ್ತಿರಬಹುದು. ಆ ರೀತಿಯಾಗಿ. ಆ್ಯಂಡ್ ಎನರ್ಜಿ ಎಕ್ಸ್ಚೇಂಜ್ ಆಗ್ತಿದೆ ಇಲ್ಲಿ. ಎನರ್ಜಿ ಎಕ್ಸ್ಚೇಂಜ್ ಅಂದ ತಕ್ಷಣ ದುಡ್ಡೇ ಅಂತಲ್ಲ, ಎಮೋಷನಲ್ಲಿ, ಆಮೇಲೆ ಮೆಂಟಲ್ ಸಪೋರ್ಟ್, ಅಂದರೆ ನಿನ್ನ ಕೈಲಿ ಆಗತ್ತೆ, you can do it. ನೀನು ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಿದ್ರೆ ನೀನು ಓದು, ನಿನ್ನ ಕೈಲಾಗತ್ತೆ, you can do it ಅನ್ನುವಂಥದ್ದು. ಅಥವಾ ನೀವು ಕೆಲಸ ಚೇಂಜ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ರೆ, ಏ ನೀನು ನೀನು ಆ ಇಂಟರ್ವ್ಯೂ ಪಾಸ್ ಮಾಡ್ತೀಯಾ, ನೀನು ಆ ಕೋರ್ಸ್ನ ಕಂಪ್ಲೀಟ್ ಮಾಡ್ತೀಯಾ, ಈ ರೀತಿ ಒಬ್ರಿಗೊಬ್ಬರು ತುಂಬ ಸಪೋರ್ಟಿವ್ ಆಗಿ ಕಾಣಿಸ್ತಾ ಇದ್ದೀರಾ ಇಲ್ಲಿ. ತುಂಬ ಸಪೋರ್ಟ್ ಮಾಡ್ತಿದ್ರು ಒಬ್ರಿಗೊಬ್ರಿಗೆ. ಒಂದು ಸತಿ ನಿಮ್ಗನ್ಸುತ್ತೆ, ನಾನು ಕೆಲ್ಸಕ್ಕೆ ಹೋಗಬೇಕು, ನನ್ನ ಪಾರ್ಟ್ನರ್ಗೆ ಹೆಲ್ಪ್ ಮಾಡಬೇಕು, ಅವರೊಬ್ಬರೇ ಕಷ್ಟಪಡ್ತಿದ್ದಾರೆ ಅಂತ ಒಂದು ಸತಿ ಅನಿಸುತ್ತೆ. ಒಂದು ಸತಿ ಅನಿಸುತ್ತೆ, ನಾನು ಕೆಲ್ಸಕ್ಕೆ ಹೋದರೆ ನಮ್ಮ ಪ್ರೀತಿಯಲ್ಲಿ ಮತ್ತೆ ಯಾರಾದರೂ ಎಂಟ್ರ್ ಆಗಿಬಿಡ್ತಾರಾ ಥರ್ಡ್ ಪಾರ್ಟಿ ಥರ, ಅದು ಭಯ ಇದೆ. ಯಾಕಂದರೆ ಇಲ್ಲಿ ಕೆಲವೊಬ್ಬರು ಜೀವನದಲ್ಲಿ ಆಲ್ರೆಡಿ ಥರ್ಡ್ ಪಾರ್ಟಿ ಇರೋದು ಇದೆ, ಕಾಣಿಸ್ತಾ ಇದೆ. ಹಾಗಾಗಿ ಅದೂ ಸಹ ಭಯ ಇದೆ ನಿಮಗೆ, ಎಲ್ಲಿ ನಾವಿಬ್ಬರು ದೂರ ಆಗಿಬಿಡ್ತೀವೋ ಅನ್ನುವಂಥದ್ದು. Letter H, J, Y, A, C, P, N, M, L, S, K letter apt ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಇದು ಬರ್ತಿರಬಹುದು. Number thirty one, number twelve, number six, number eleven, number twenty four, number seventeen, number twenty five. ಈ ನಂಬರ್ ಸಹ ನನಗಿಲ್ಲಿ ಚಾನಲ್ ಆಗ್ತಾಯಿದೆ. ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಅಥವಾ ಅವ್ರ ಡೇಟ್ ಆಫ್ ಬರ್ತಲ್ಲಿ ಅದು ಬರ್ತಿರಬಹುದು ಆ ನಂಬರ್. ಇಲ್ಲಿ ಡಿಸೆಂಬರ್ ಮಂತ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ, ಫೆಬ್ರವರಿ ಮಂತ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ, ಮಾರ್ಚ್ ಮಂತ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ, ಏಪ್ರಿಲ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ, ಈವನ್ ಅಕ್ಟೋಬರ್. ಸೊ ಈ ಮಂತಲ್ಲಿ ಏನಾದರೂ ಬರ್ಡೇ ಇರಬಹುದು, ಬರ್ತ್ಡೇ ಇರಬಹುದು, ಅಥವಾ ಇಂಪಾರ್ಟೆಂಟ್ ಡಿಸಿಷನ್ಸ್ನ ತಗೋತಾ ಇರಬಹುದು. ಆ ಸಮಯದಲ್ಲಿ ನೀವಿಬ್ಬರು ಟ್ರಾವೆಲ್ ಮಾಡೋ ಪ್ಲ್ಯಾನ್ ಇರಬಹುದು, ಅಥವಾ ಹೊಸ ಪ್ರಾಜೆಕ್ಟ್ ಕಡೆಗೆ ಗಮನ ಹರಿಸ್ತಾ ಇರಬಹುದು. ಈ ಮಂತ್ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಗಮನ ಹರಿಸಿ. ಈ ವ್ಯಕ್ತಿ ಕೊನೆಯದಾಗಿ ನಿಮ್ಗೆ ಹೇಳೋದೇನು ಅಂದರೆ, I love you, I want you. ನಾನು ಯಾವಾಗಲೂ ನಿನ್ನ ಜೊತೆಗೆ ಇದೇ ರೀತಿ ಖುಷಿಯಾಗಿರೋದಕ್ಕೆ ಬಯಸ್ತೀನಿ. ನೀನು ಎಷ್ಟೇ ನನ್ನ ತಪ್ಪು ತಿಳ್ಕೊ, ಅಥವಾ ನನ್ನ ಬಗ್ಗೆ ನಿನಗೆ ಎಷ್ಟೋ ಜನ ತಪ್ಪು ಹೇಳಿದ್ರೂ ಪರವಾಗಿಲ್ಲ, ನಾನು ನಿನಗೆ ಏನನ್ನ ಪ್ರಾಮಿಸ್ ಮಾಡಿದ್ನೋ ಅದನ್ನು ಕೊನೆವರೆಗೂ ಉಳಿಸ್ಕೋತೀನಿ ಅನ್ನುವಂಥದ್ದು ಈ ವ್ಯಕ್ತಿಯ ಮಾತುಗಳಲ್ಲಿ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಇದು ನಿಮ್ಮ ಪ್ರೀತಿಯಲ್ಲಿ ನಿಮ್ಮ ವ್ಯಕ್ತಿಯ ಭಾವನೆಗಳು, ನಿಮ್ಮ ಎನರ್ಜಿ ಸಹ ಚಾನಲ್ ಮಾಡಿದ್ದೀನಿ. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.